ಎಲ್ರಿಗೂ ನಮಸ್ಕಾರ. ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಒಂದು ಹಾರ್ಟ್ ಅಟ್ಯಾಕ್ ಸಂಬಂಧಿಸಿದಂತೆ ನಮ್ಮ ಜಿಲ್ಲೆಯಲ್ಲಿ ಮೂರು ತಾಲೂಕುಗಳು, ಬಾಗಲಕೋಟೆ ಜಿಲ್ಲಾಸ್ಪತ್ರೆ, ಹುನಗುಂದ ಹಾಗೆಯೇ ಮುಧೋಳ ತಾಲೂಕು ಆಸ್ಪತ್ರೆಗಳಲ್ಲಿ ಸ್ಟೆಮಿ ಅನ್ನೋ ಕಾರ್ಯಕ್ರಮ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಕಾರ್ಯಕ್ರಮದಡಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಇಲ್ಲೇನಿರುತ್ತೆ ಅಪ್ಪ ಅಂದರೆ, ಯಾವುದೇ ರೀತಿಯ ಎದೆ ನೋವು ಅಂತ ಬಂದ ವ್ಯಕ್ತಿಯನ್ನು ಇ ಸಿ ಜಿ ಮಾಡಿ, ಇ ಸಿ ಜಿ ಮಾಡಿದ ನಂತರ ಅವರಲ್ಲಿ ಏನಾದರೂ ಹಾರ್ಟ್ ಅಟ್ಯಾಕಿನ ಲಕ್ಷಣಗಳು ಕಂಡು ಬಂದರೆ ಅವರಿಗೆ ಒಂದು ಟಿನೆಕ್ಟಪ್ಲೇಸ್ ಅಂತ ಒಂದು ಇಂಜೆಕ್ಷನ್ ಇದೆ. ಸೊ ಆ ಇಂಜೆಕ್ಷನನ್ನು ಇಮ್ಮಿಡಿಯೇಟಾಗಿ ಕೊಡೋದ್ರಿಂದ ಯಾವುದೇ ರೀತಿಯ ಹಾರ್ಟಲ್ಲಿ ರಕ್ತನಾಳಗಳಲ್ಲಿ ಬ್ಲಾಕ್ ಇದ್ದರೆ ಅದು ಕ್ಲಿಯರ್ ಮಾಡುತ್ತೆ. ಈ ಥರದ ಪ್ರೋಗ್ರಾಮ್ ಅಡಿಯಲ್ಲಿ ಈಗ ನಮ್ಮದು ಬಾಗಲಕೋಟೆ ಏನು ಜಿಲ್ಲಾಸ್ಪತ್ರೆಯಲ್ಲಿ ಏಪ್ರಿಲ್ ಇಪ್ಪತ್ತ್ನಾಲ್ಕರಿಂದ ಏಪ್ರಿಲ್ ಇಪ್ಪತ್ತೈದರವರೆಗೆ ಒಂದು ವರ್ಷದಲ್ಲಿ ಸುಮಾರು ನಾಲ್ಕು ಸಾವಿರದ ತೊಂಬತ್ತೆಂಟು ಜನರನ್ನು ಪರೀಕ್ಷೆ ಮಾಡಿದಾಗ ಎದೆ ನೋವಿನಿಂದ ಬಂದವ್ರಿಗೆ ಅದರಲ್ಲಿ ನಾಲ್ಕು ಸಾವಿರದ ತೊಂಬತ್ತೆಂಟು ಜನ ಬಂದಿದ್ದಾರೆ. ಅದರಲ್ಲಿ ಕ್ರಿಟಿಕಲ್ ಆಗಿದ್ದವರು, ಅಂದರೆ ನಿಜವಾಗಿ ಹಾರ್ಟಿನ ತೊಂದರೆ ಇದ್ದವರು ಅರವತ್ತಾರು ಜನ. ಅದರಲ್ಲಿ ಇ ಸಿ ಜಿ ಇದು ಮಾಡಿ ನಂತರ ಎಲ್ಲರೂ ಕೂಡ ಮೂವತ್ತೈದು ಜನ ಚೆನ್ನಾಗಾಗಿದ್ದಾರೆ, ಆರು ಜನರು ಮಾತ್ರ ಡೆತ್ ಆಗಿದೆ ಆ ವರ್ಷದಲ್ಲಿ. ಇನ್ನು ಮೇ ಇಪ್ಪತ್ತೈದರಿಂದ ಜೂನು ಇಪ್ಪತ್ತೊಂಬತ್ತರವರೆಗೆ ಏನಾಗಿದೆ, ಅಲ್ಲಿ ಮೂರು ಜನರು ಮಾತ್ರ ಸಾವಿರದ ಎಂಟುನೂರ ನಲವತ್ತೊಂಬತ್ತು ಇ ಸಿ ಜಿ ಮಾಡಿದ್ದಾರೆ. ಅದರಲ್ಲಿ ಅರವತ್ತೇಳು ಜನ ಸ್ವಲ್ಪ ಹೃದಯ ಸಂಬಂಧಿ ಇರೋರು, ಅದರಲ್ಲಿ ಮೂರು ಜನಕ್ಕೆ ಆರಾಮಾಗಿದ್ದಾರೆ, ಒಬ್ಬ ಒಂದು ಮಾತ್ರ ಡೆತ್ ಆಗಿದೆ. ಸೊ ಹೀಗಾಗಿ ಇಲ್ಲೇನಾಗಿದೆ, ಸ್ಪೊರಾಡಿಕ್ ಆಗುತ್ತೆ, ಕಂಟಿನ್ಯೂಸ್ ಆಗಿ ಯಾವುದೇ ರೀತಿಯ ಯಂಗ್ ಪೇಷಂಟು ಆ ಥರ ಏನು ಸಡನ್ನಾಗಿ ಡೆತ್ ಆಗಿರೋದು ನಮ್ಮ ಇದಕ್ಕೆ ಬಂದಿಲ್ಲ. ಇನ್ನೊಂದು ಹುನಗುಂದ ತಾಲೂಕಲ್ಲಿ E C Gs total E C G ಮಾಡಿರೋದೇನಪ್ಪ ಅಂದರೆ ಐದು ಸಾವಿರದ ನೂರ ಹದಿಮೂರು ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತೆಂಟು ಜನರಿಗೆ ತೊಂದರೆ ಇರೋದು ಆ ವರ್ಷದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತು, ಅಲ್ಲೂ ಕೂಡ ಆರು ಜನ ಮೃತಪಟ್ಟಿದೆ. ಸೊ ಮೇ ಜೂನಲ್ಲಿ ಯಾವುದೇ ರೀತಿಯ ಡೆತ್ತು ಕೂಡ ಆಗಿಲ್ಲ. ಅದರಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತೊಂದು ಇ ಸಿ ಜಿ ಮಾಡಿದ್ದಾರೆ, ಯಾವುದೇ ರೀತಿಯ ತೊಂದರೆಗಳು ಆಗಿಲ್ಲ. ಮುಧೋಳದಲ್ಲಷ್ಟೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬರೀ ಕೇವಲ ಒಂದು ಮಾತ್ರ ಡೆತ್ ಆಗಿದೆ. ನಿಯರ್ಲಿ ಎರಡು ಸಾವಿರದ ಮುನ್ನೂರ ತೊಂಬತ್ತೊಂದು ಇ ಸಿ ಜಿ ಮಾಡಿದ್ದಾರೆ. ಅದರಲ್ಲಿ ನಲವತ್ತೊಂದು ಕ್ರಿಟಿಕಲ್ ಇದ್ದವು, ಅವರೆಲ್ಲರೂ ಕೂಡ ಕ್ಲಿಯರಾಗಿ ಓನ್ಲಿ ಒಂದು ಮಾತ್ರ ಡೆತ್ತು. ಈ ವರ್ಷವೂ ಕೂಡ ಮೇ ಮತ್ತು ಜೂನಲ್ಲಿ ಒಂದು ಡೆತ್ ಆಗಿದೆ. ಹಾಗೆ ನೋಡಿದಲ್ಲಿ ಇದು ಸರಾಸರಿಯಾಗಿ ಸಡನ್ನಾಗಿ ಹಾರ್ಟ್ ಅಟ್ಯಾಕಿಂದ ಸಾವು ಸಂಭವಿಸೋದೇನಿದೆ ಅದನ್ನು ಅವಾಯ್ಡ್ ಮಾಡಿದ್ದೀವಿ. ಅವಾಯ್ಡ್ ಅಂದರೆ ಈ ಇಂಜೆಕ್ಷನ್ಗಳು ಕೊಡೋದ್ರಿಂದ ಆಲ್ಮೋಸ್ಟ್ ನಮಗೊಂದು ಮೂವತ್ತೈದು ಮೂವತ್ತೆಂಟು ಒಂದು ಮೂವತ್ತ್ನಾಲ್ಕು ಒಂದು ನಿಯರ್ಲಿ ಒಂದು ಎಪ್ಪತ್ತೆಂಬತ್ತು ಜನರು ಈ ಒಂದು ಇಂಜೆಕ್ಷನ್ನಿಂದ ಸಾವಿನಿಂದ ಅವಾಯ್ಡ್ ಆಗಿದ್ದಾರೆ. ಅಂದರೆ ತಪ್ಪು ಸಾವಿನ ದವಡೆಗೆ ಬಂದು ಅವರು ಬದುಕಿದ್ದಾರೆ. ಕೇವಲ ಆರು, ಹನ್ನೆರಡು, ಮೂರು, ಹದಿನೈದು ಹದಿನೈದು ಕೇಸ್ ಮಾತ್ರ ಅವ್ರಿಗೆ ಬೇರೆ ಕಾಂಪ್ಲಿಕೇಶನ್ಸಿಂದ ಡೆತ್ ಆಗಿದೆ. ಹಾಗಾಗಿ ಇಲ್ಲಿ ಏನಪ್ಪ ಅಂತಂದರೆ, ಈ ಒಂದು ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಗಳನ್ನು ಇನ್ನೂ ಮೂರು ತಾಲೂಕುಗಳಿಗೂ ಕೂಡ ನೆಕ್ಸ್ಟ್ ಹಂತದಲ್ಲಿ, ಎರಡನೇ ಹಂತದಲ್ಲಿ ನಮ್ಮ ಜಿಲ್ಲೆಗೆ ಬರುತ್ತೆ. ಅಲ್ಲಿ ಯಾವುದೇ ರೀತಿಯ ಸಾರ್ವಜನಿಕರು ಇದ್ರ ಬಗ್ಗೆ ಅರ್ಥಕೊಂಡು ಇಮ್ಮಿಡಿಯೇಟಾಗಿ ಎದೆ ನೋವಂತ ಬಂದಲ್ಲಿ ಅವರಿಗೆ ಪರೀಕ್ಷೆ ಮಾಡಿ ಇಂಜೆಕ್ಷನ್ ಕೊಡುವಂಥದ್ದಾಗ್ತದೆ. ಮತ್ತು ನಮ್ಮಲ್ಲಿ ಈಗ sudden cardiac deaths in a young patient, ಅದು ನಮ್ಮಲ್ಲಿ ಕಂಟಿನ್ಯೂಸ್ ಆಗಿ ಎಲ್ಲೂ ಕೂಡ ರಿಪೋರ್ಟ್ ಆಗಿಲ್ಲ, ಅಥವಾ ಒಂದೇ ಜಾಗದಲ್ಲಿ ತುಂಬ ಜನ ಯಂಗ್ ಪೇಷಂಟ್ಸ್ ಡೆತ್ ಆಗಿದ್ದಾರೆ. ಅಲ್ಲಲ್ಲಿ ಆಗಿರ್ತದೆ, ಬಟ್ ನಾನಾ ಕಾರಣಗಳು ಇರ್ಬೋದು. ಬಟ್ ಅದು ಎಕ್ಸಾಕ್ಟಾಗಿ ಅವ್ರಿಗೆ ಕಾಂಪ್ಲಿಕೇಶನ್ಸ್ ಏನಿತ್ತು, ಅವ್ರಿಗೇನು ತೊಂದರೆ ಇತ್ತು ಅನ್ನೋದನ್ನು ನೋಡಬೇಕಾಗ್ತದೆ. ಹಾಗಾಗಿ ಈಗ ತರಳು ತಾ ಏನು ಯಂಗ್ ನವಯುವಕರು ಅಥವಾ ಯುವ ಯುವತಿಯರು ಇವರೆಲ್ಲ ಹೆದರೋ ಅವಶ್ಯಕತೆ ಏನಿಲ್ಲ. ಸೊ ಇಮ್ಮಿಡಿಯೇಟಾಗಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆಯೋದ್ರಲ್ಲಿ ಅವ್ರದ್ದು ಕಾರ್ಡಿಯೋವ್ಯಾಸ್ಕುಲರ್ ಅಂದರೆ ಹಾರ್ಟಿನ ಏನು ತೊಂದರೆಗಳನ್ನ ಐಡೆಂಟಿಫೈ ಮಾಡಿ ಚಿಕಿತ್ಸೆ ನೀಡೋದ್ರಿಂದ ಈ ಒಂದು ಮರಣಗಳನ್ನು ತಪ್ಪಿಸ್ಬೋದು. ಸೊ ಗಾಬರಿ ಆಗುವಂಥದ್ದೇನು ಇಲ್ಲ. ಯಾಕಂತಂದರೆ ಈಗ ಮೀಡಿಯಾಗಳಲ್ಲಿ ತರುಣರಲ್ಲಿ, ನವಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಕಾಣಿಸ್ಕೊತಾ ಇದೆ ಅನ್ನೋದು, ಅದು ಹಲವಾರು ಕಾರಣಗಳಿರುತ್ತೆ. ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಅವ್ರದ್ದು ಒಂದು ದೈನಂದಿನ ಚಟುವಟಿಕೆಗಳಿರ್ಬೋದು, ಅವರ ಒಂದು ಜೆನೆಟಿಕ್ಸ್ ಜೀನ್ಸ್ ಇರ್ಬೋದು. ಸೊ ಇವೆಲ್ಲವೂ ಕಾರಣ ಆಗುತ್ತೆ. ಹಾಗಾಗಿ ಸಾರ್ವಜನಿಕರು ಭಯ ಪಡೋವಂಥದ್ದೇನಿಲ್ಲ. ಇಮ್ಮಿಡಿಯೇಟಾಗಿ ಆ ಥರದ್ದು ಏನಾದ್ರು ಸಮಸ್ಯೆ ಇದ್ದಲ್ಲಿ ಹತ್ತಿರದ ಆಸ್ಪತ್ರೆಗೆ ತೋರಿಸ್ಕೋಬೇಕಂತೇಳಿ ಕೋರ್ಕೊ.